ಪಶ್ಚಿಮ ಬಂಗಾಳದಲ್ಲಿ, ಬಿಹಾರದ ನಂತರದಲ್ಲಿ ಪಶ್ಚಿಮ ಬಂಗಾಳದಲ್ಲಿ ವಿಶೇಷ ತೀವ್ರ ಪರಿಷ್ಕರಣೆ, ಮತದಾರರ ವಿಶೇಷ ತೀವ್ರ ಪರಿಷ್ಕರಣೆ ಅಂದ್ರೆ SIR ನಡೀತಾ ಇದೆ. ಈ SIR ನಡೆಯೋ ಹೊತ್ತಿಗೆನೆ ಅನೇಕ ಆರೋಪಗಳು ಕೇಳಿ ಬರ್ತಾ ಇದೆ. ಪ್ರಮುಖವಾದಂತ ಆರೋಪ ಏನು ಅಂತಂದ್ರೆ ಬಿಜೆಪಿ ಇದನ್ನ ಚುನಾವಣೆಯನ್ನ ಗೆಲ್ಲೋದಕ್ಕಾಗಿನೇ ಮಾಡ್ತಿದೆ ಅನ್ನೋದು ಅವರ ದೊಡ್ಡ ಆರೋಪ ಆಗಿದೆ. TMC ಕೂಡ ಪಶ್ಚಿಮ ಬಂಗಾಳದಲ್ಲಿ ಇದೇ ಆರೋಪವನ್ನ ಮಾಡ್ತಿದೆ. ಮೂಲಗಳ ಪ್ರಕಾರವಾಗಿ 58 ಲಕ್ಷ ಮತದಾರರನ್ನ ಅನರ್ಹರು ಅಂತ, ಅವರು ಮತದಾನವನ್ನ ಮಾಡೋದಕ್ಕೆ ಯೋಗ್ಯರಲ್ಲ ಅಂತ ಪಟ್ಟಿಯಿಂದ ಕೈ ಬಿಡುವ ತೀರ್ಮಾನವನ್ನ ಚುನಾವಣಾ ಆಯೋಗ ಮಾಡಿದೆ ಅಂತ. ಇದಕ್ಕೆ ಸಂಬಂಧಪಟ್ಟಂತೆ ಮೊದಲ ಬೆಳವಣಿಗೆ ಏನಾಗಿದೆ ಅಂತ ಅಂದ್ರೆ, ಈ SIR ಮಾಡೋದಕ್ಕೆ ಒಂದು ಅಪ್ಲಿಕೇಶನ್ ಅನ್ನ ರೆಡಿ ಮಾಡಲಾಗಿದೆಯಲ್ಲ, ಈ ಅಪ್ಲಿಕೇಶನ್ ಅನ್ನ ಬಿಜೆಪಿ IT cell ಮಾಡಿದೆ ಅನ್ನೋದು TMCಯ ಗಂಭೀರ ಆರೋಪ ಆಗಿದೆ. ಮಮತಾ ಬ್ಯಾನರ್ಜಿ ಅವರು ಈ ಕುರಿತಂತೆ ಆರೋಪ ಮಾಡಿ ಸುಪ್ರೀಂ ಕೋರ್ಟ್ ಕದವನ್ನು ಕೂಡ ತಟ್ಟಿದ್ದಾರೆ. ಇದನ್ನ ಈ ಅಪ್ಲಿಕೇಶನ್ ಅನ್ನ ಡೆವಲಪ್ ಮಾಡಿರೋದು, SIR ಗೆ ಬಳಕೆ ಆಗ್ತಿರುವ ಅಪ್ಲಿಕೇಶನ್ ಡೆವಲಪ್ ಮಾಡಿರೋದು ಬಿಜೆಪಿ IT cell ಅನ್ನೋದು ಅವರ ಗಂಭೀರ ಆರೋಪ ಆಗಿದೆ. ಇದರ ನಡುವೆ ನೀವೆಷ್ಟೇ ದೇಶಕ್ಕಾಗಿ ಕೊಡುಗೆ ಕೊಡಿ, ಏನೇ ಮಾಡಿ, ಆದ್ರೆ ನಾವು ಚುನಾವಣೆ ಅಂತ ಬಂದ ಸಂದರ್ಭದಲ್ಲಿ ಹೀಗ್ ನಡ್ಕೊಳ್ತೀವಿ ಅಥವಾ ಹೀಗಾಗತ್ತಾ ಅನ್ನೋ ಒಂದು ಪ್ರಶ್ನೆ ಮೂಡ್ತಾ ಇದೆ. ಅದಕ್ಕೆ ಕಾರಣ ಆಗಿರೋದು ಪಶ್ಚಿಮ ಬಂಗಾಳದಲ್ಲಿ SIR ನಡೀತಿದೆ. ಈ ಕುರಿತಂತೆ ಭಾರತದ ಒಂದು ಒಳ್ಳೆಯ ಕ್ರಿಕೆಟಿಗ ಮೊಹಮ್ಮದ್ ಕೈಫ್ ಅವರಿಗೆ, ಮೊಹಮ್ಮದ್ ಕೈಫ್ ಹಾಗೇನೆ ಮೊಹಮ್ಮದ್ ಶಮಿ ಮತ್ತು ಅವರ ಸಹೋದರ ಮೊಹಮ್ಮದ್ ಕೈಫ್ ಇಬ್ಬರಿಗೂ ಕೂಡ ಚುನಾವಣಾ ಆಯೋಗ ನೋಟಿಸ್ ಅನ್ನ ಜಾರಿ ಮಾಡಿದೆ, ಅದರ ಸಮನ್ಸ್ ಅನ್ನ ಜಾರಿ ಮಾಡಿದೆ. 5ನೇ ತಾರೀಕಿಗೆ ಮೊಹಮ್ಮದ್ ಶಮಿ ವಿಚಾರಣೆಗೆ ಹಾಜರಾಗಬೇಕಾಗಿತ್ತು. ಆದ್ರೆ ಅವರು ಕ್ರಿಕೆಟ್ ನಲ್ಲಿ ಬ್ಯುಸಿ ಇರೋ ಕಾರಣಕ್ಕಾಗಿ, ವಿಜಯ್ ಹಜಾರೆ ಟ್ರೋಫಿ ಅಲ್ಲಿ ಬ್ಯುಸಿ ಇರೋ ಕಾರಣಕ್ಕಾಗಿ ಅವರು ಹಾಜರಾಗ ಆಗ್ಲಿಲ್ಲ. 9ರಿಂದ 11ನೇ ತಾರೀಕು, ಅಂದ್ರೆ 9ನೇ ತಾರೀಕಿಂದ 11ನೇ ತಾರೀಕು ಒಳಗೆ ನೀವು ಖುದ್ದು ವಿಚಾರಣೆಗೆ ಹಾಜರಾಗಬೇಕು ಅನ್ನೋ ಸಮನ್ಸ್ ಅನ್ನ ಜಾರಿ ಮಾಡಲಾಗಿದೆ. ಅವರು ಕೊಟ್ಟಿರುವಂತಂದ್ರೆ SIR ನಲ್ಲಿ ತಮ್ಮ ಪಟ್ಟಿಯನ್ನ ಸಲ್ಲಿಸಿದ್ದಾರೆ. ಅವರು ಮೂಲತಃ ಮೊಹಮ್ಮದ್ ಶಮಿ ಅವರು ಉತ್ತರ ಪ್ರದೇಶದ ಅಮ್ರೋಹದವರು. ಆದ್ರೆ ಅವರು ಕೋಲ್ಕತ್ತಾಗೆ ಬಂದು ನೆಲೆಸಿ ಹಲವಾರು ವರ್ಷಗಳೇ ಕಳೆದಿದೆ. ಅವರು ಪಶ್ಚಿಮ ಬಂಗಾಳವನ್ನ ಪ್ರತಿನಿಧಿಸ್ತಾ ಇದ್ದಾರೆ ಕ್ರಿಕೆಟ್ ನಲ್ಲಿ. ಆ ಕಾರಣಕ್ಕಾಗಿ ಮತದಾರರ ಪಟ್ಟಿಗೆ ಸೇರ್ಪಡೆಗೊಳ್ಳೋದಕ್ಕೆ ಅವರ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಆ ಅರ್ಜಿಯಲ್ಲಿ ಕೆಲವು ಲೋಪಗಳಿದೆ ಅನ್ನೋದು ಚುನಾವಣಾ ಆಯೋಗದ ಮಾತಾಗಿದೆ. ಆ ಕಾರಣಕ್ಕಾಗಿ ಕೆಲವು ಕ್ಲಾರಿಫಿಕೇಶನ್ಗಾಗಿ ಅವರನ್ನು ಕರೆಯಲಾಗಿದೆ ಅಂತ ಅವರ ವಕೀಲರನ್ನ ಕರಿಬಹುದಾಗಿತ್ತು, ಆದ್ರೆ ಖುದ್ದು ಅವರನ್ನೇ ಕರೆದಿದ್ದಾರೆ. ಎಲ್ಲ ಸಂದರ್ಭದಲ್ಲಿ ಅಥವಾ ಎಲ್ಲ ವ್ಯಕ್ತಿಗಳು ಎಲ್ಲ ಧರ್ಮದವರ ವಿಚಾರದಲ್ಲಿ ಹೀಗೆ ನಡೆಯತ್ತಾ ಅಂತಂದ್ರೆ ಖಂಡಿತ ನಡೆಯೋದಿಲ್ಲ. ಅಲ್ಲಿ ರಿಯಾಯಿತಿಗಳಿರುತ್ತೆ. ಆದ್ರೆ ಮುಸ್ಲಿಂ ಹೆಸರು ಬಂದ ತಕ್ಷಣದಲ್ಲಿ ಅಲ್ಲಿ ಯಾವುದೇ ರಿಯಾಯಿತಿ ಇರೋದಿಲ್ಲ. ಅದಕ್ಕೆ ಈಗ ಮೊಹಮ್ಮದ್ ಶಮಿ ಮತ್ತು ಮೊಹಮ್ಮದ್ ಕೈಫ್ ಇಬ್ಬರು ಕೂಡ ಪ್ರಮುಖವಾದಂತ ಉದಾಹರಣೆ ಅಂತ ನಾವು ಈ ಸಂದರ್ಭದಲ್ಲಿ ಇರ್ಬೋದು. ನಾನೀಗಾಗ್ಲೇ ಹೇಳ್ದಂಗೆ ಮೊಹಮ್ಮದ್ ಶಮಿ ಅವರು ಮೂಲತಃ ಉತ್ತರ ಪ್ರದೇಶದ ಅಮ್ರೋಹದವರು. ಬಹಳ ಸಮಯದಿಂದ ಅವರು ಕೋಲ್ಕತ್ತಾಕ್ಕೆ ಬಂದು ಅವರು ಇಲ್ಲಿ ವಾಸವಾಗಿದ್ದಾರೆ, ದೇಶೀಯ ಕ್ರಿಕೆಟ್ ಆಡ್ತಾ ಇದ್ದಾರೆ. ಜನವರಿ 5ನೇ ತಾರೀಕು ಅವರಿಗೆ ವಿಚಾರಣೆಗೆ ಹಾಜರಾಗೋದಕ್ಕೆ ಹೇಳಲಾಗಿತ್ತು, ಆದ್ರೆ ವಿಚಾರಣೆಗೆ ಹಾಜರಾಗೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಹಾಗಾಗಿನೇ ಈಗ ಅವರು 9ನೇ ತಾರೀಕಿಂದ 11ನೇ ತಾರೀಕು ಒಳಗೆ ಅವರು ಅಲ್ಲಿ ವಿಚಾರಣೆಗೆ ಹಾಜರಾಗ್ಬೇಕಾಗತ್ತೆ. ನಾನು ಈ ದೇಶದ ಮತದಾರ, ಈ ದೇಶದ ಪ್ರಜೆ ಅನ್ನೋದನ್ನ ಅವರು ಸಾಬೀತು ಮಾಡಬೇಕಾಗತ್ತೆ.
ಮೊಹಮ್ಮದ್ ಶಮಿ ಮತ್ತೆ ಹಾಗೇನೆ ಅವರ ಸಹೋದರ ಮೊಹಮ್ಮದ್ ಕೈಫ್ ಇಬ್ರು ಕೂಡ ಕೋಲ್ಕತ್ತಾ ಮುನ್ಸಿಪಲ್ ಕಾರ್ಪೊರೇಷನ್ ವಾರ್ಡ್ ಸಂಖ್ಯೆ 39ರ ಮತದಾರರು. ಇದು ಯಾವ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುತ್ತೆ ಅಂತಂದ್ರೆ ರಾಜಶಾಹಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುತ್ತೆ. ಫಾರ್ಮ್ ಅನ್ನ ತುಂಬುವ ಸಂದರ್ಭದಲ್ಲಿ ಏನೋ ತಪ್ಪಾಗಿದೆ ಅನ್ನೋದು ಮೂಲಗಳಿಂದ ತಿಳಿದು ಬರ್ತಿರುವ ಮಾಹಿತಿ. ಆ ತಪ್ಪನ್ನ ಸರಿಪಡಿಸೋದಕ್ಕೆ ಅಥವಾ ಕ್ಲಾರಿಫಿಕೇಶನ್ ಅನ್ನ ಕೇಳೋದಕ್ಕೆ ವಕೀಲರ ಮುಖಾಂತರವೂ ಕೇಳ್ಬೋದಾಗಿತ್ತು. ಇಬ್ರು ಕೂಡ ಒಂದು ಸೆಲೆಬ್ರಿಟಿ ಫಿಗರ್ಸ್, ಕ್ರಿಕೆಟರ್ಸ್, ಹಾಗಾಗಿ ಅದನ್ನ ಮಾಡ್ಬೋದಾಗಿತ್ತು. ಆದ್ರೆ ನೀವೇ ಬರ್ಬೇಕು ಅಂತ ಹೇಳ್ತಾ ಇದ್ದಾರೆ. ಅದು ಯಾಕೆ ಅನ್ನೋದು ಗೊತ್ತಿಲ್ಲ. ಈ ಸಂದರ್ಭದಲ್ಲಿ ಏನಾಗತ್ತೆ ಅನ್ನೋದು ನಮಗ್ ಗೊತ್ತಿಲ್ಲ. ಆದ್ರೆ ಯಾರನ್ನೂ ಬಿಡೋದಿಲ್ಲ. ನೀವೊಂದು ಧರ್ಮದವರಾಗಿದ್ರೆ ನೀವೆಂಥ ಸ್ಥಿತಿಯಲ್ಲೇ ಇರಿ, ಎಂತಹ ಹುದ್ದೆಯಲ್ಲಿ ಇರಿ. ನಾವು ಅದಕ್ಕೆ ಬೆಸ್ಟ್ ಉದಾಹರಣೆ ಅಂತಂದ್ರೆ BCCI ಒಂದು ಹರಾಜು ಪೂಲ್ ನಲ್ಲಿ ಬಾಂಗ್ಲಾದೇಶದ ಕ್ರಿಕೆಟಿಗನನ್ನ ಹಾಕೊಳ್ಳುತ್ತೆ. ಅದನ್ನ ಶಾರುಖ್ ಖಾನ್ ತಂಡ ಖರೀದಿ ಮಾಡುತ್ತೆ, ಆ ಕ್ರಿಕೆಟಿಗನನ್ನ ಖರೀದಿ ಮಾಡುತ್ತೆ. ಅಂದ್ರೆ ಪೂಲ್ ಒಳಗ್ ತಂದಿದ್ದು BCCI, ಅಲ್ಲಿರೋದು ಹಿಂದೂಗಳು, ಹಿಂದೂ ನಾಯಕರುಗಳು, ಅಧಿಕಾರಿಗಳು. ಆದ್ರೆ ಅವರನ್ನ ಗುರಿ ಮಾಡಲಾಗೋದಿಲ್ಲ. ಇಲ್ಲಿ ಜೂಹಿ ಚಾವ್ಲಾ ಕೂಡ ಇದ್ದಾರೆ ಈ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡದಲ್ಲಿ. ಆದ್ರೆ ಅವರನ್ನ ಕೂಡ ಹೊಣೆಗಾರರನ್ನಾಗಿ ಮಾಡೋದಿಲ್ಲ. ಯಾರನ್ನ ಹೊಣೆಗಾರರನ್ನಾಗಿ ಮಾಡುತ್ತೆ ಅಂತಂದ್ರೆ ಕೇವಲ ಶಾರುಖ್ ಖಾನ್ ಅವರನ್ನ. ಇದಕ್ಕೆ ಕಾರಣ ಏನು ಅಂದ್ರೆ ಅವರ ಹೆಸರನ್ನು ಮುಂದೆ ಖಾನ್ ಇದೆಯಲ್ಲ, ಇದೇ ಕಾರಣಕ್ಕಾಗಿ ಅವರನ್ನ ಗುರಿಯಾಗಿಸಲಾಗುತ್ತೆ. ಇವತ್ತಿನ ರಾಜಕೀಯ ಇದು. ಅಂದ್ರೆ ಒಂದು ಧರ್ಮದ ಹೆಸರು ಕಂಡ ತಕ್ಷಣದಲ್ಲಿ ಅದು ಯಾವುದೇ ಪ್ರಕ್ರಿಯೆ ಇರ್ಲಿ, ಅವ್ರಿಗೆ ಯಾವುದೇ ರಿಯಾಯಿತಿ ಬಿಡಿ, ಒಂದು ಕಾನೂನಾತ್ಮಕವಾದಂತ ವಿಚಾರಣೆ, ಅದು ಜಾಮೀನ್ ಸಂದರ್ಭದಲ್ಲಿ ತಗೊಳ್ಳಿ ಅಥವಾ ಈ ತರದ ಆರೋಪಗಳ ಸಂದರ್ಭದಲ್ಲಿ, ಎಲ್ಲಾ ಸಂದರ್ಭದಲ್ಲೂ ಒಂದು ಧರ್ಮದವರನ್ನ ಈ ರೀತಿಯಾಗಿ ತುಷ್ಟೀಕರಣವನ್ನ ಸಂಪೂರ್ಣವಾಗಿ ಮಾಡ್ತಿರೋದನ್ನ ನಾವು ನೋಡ್ತಾ ಇದೀವಿ. ಇದು ಭಾರತದ ಮಟ್ಟಿಗೆ ಜಾತ್ಯತೀತ ನಿಲುವಿಗೆ ಖಂಡಿತವಾದಂತ ಒಳ್ಳೆ ಬೆಳವಣಿಗೆ ಅಲ್ಲ. ಆದ್ರೆ ಅನಿವಾರ್ಯವಾಗಿ ಈ ಸಂದರ್ಭ ಎಲ್ಲರೂ ಕೂಡ ಎದುರಿಸ್ಬೇಕಾಗತ್ತೆ. ಮೊಹಮ್ಮದ್ ಶಮಿ ಅವರು 2002ರಲ್ಲಿ ಅರ್ಜುನ ಪ್ರಶಸ್ತಿಯನ್ನ ಗಿಟ್ಟಿಸ್ಕೊಂಡಿದ್ರು. ರಾಷ್ಟ್ರಪತಿಗಳಿಂದ ಅವರು ಒಂದ್ ಪುರಸ್ಕಾರವನ್ನ ಪಡ್ಕೊಂಡಿದ್ರು. ಅಂದ್ರೆ ಒಂದು ಸರ್ಕಾರವೇ, ಕೇಂದ್ರ ಸರ್ಕಾರವೇ ಅವರನ್ನ ಅರ್ಜುನ ಪ್ರಶಸ್ತಿಗೆ ಆಯ್ಕೆ ಮಾಡಿ ರಾಷ್ಟ್ರಪತಿಗಳು ಅವರಿಗೆ ಪ್ರಶಸ್ತಿನ ಪ್ರದಾನ ಮಾಡಿದ ಹೊತ್ತಿನಲ್ಲಿ ನೀವು ನಿಮ್ಮ ಮತದಾನದ ಹಕ್ಕನ್ನ ಸಾಬೀತುಪಡಿಸಿ ಅಂತ ಕರಿತಿರೋದು ದೇಶದ ನಾಗರಿಕರ ಹೌದೋ ಅಲ್ವೋ ಅನ್ನೋದಕ್ಕೆ ಒಂದ್ ಸಮನ್ಸನ್ನ ಕೊಟ್ಟು ಅವರನ್ನ ಕರಿತಾ ಇರೋದು ಬಹಳ ಕೆಟ್ಟ ಬೆಳವಣಿಗೆ ಅಂತ ಅನ್ಸುತ್ತೆ. ಅಂದ್ರೆ ದೇಶಕ್ಕಾಗಿ ಕೊಡುಗೆ ಕೊಟ್ಟು ದೇಶಕ್ಕಾಗಿ ಆಡದವರನ್ನು ಈ ಸರ್ಕಾರ ಹೇಗೆ ನಡೆಸ್ಕೊಳ್ತಾ ಇದೆ ಚುನಾವಣಾ ಆಯೋಗದ ಮುಖಾಂತರವಾಗಿ ಅಂತ ನೋಡ್ತಾ ಇದ್ರೆ ಬಹಳ ಬೇಸರ ಆಗತ್ತೆ. ಆದ್ರೆ ಬೆಳವಣಿಗೆಗಳು ಏನಾಗತ್ತೆ ಗೊತ್ತಿಲ್ಲ. ಸದ್ಯಕ್ಕಂತೂ ಇದು ನಡೀತಾ ಇದೆ, ಇದನ್ನ ಎದುರಿಸ್ಲೇಬೇಕಾಗತ್ತೆ. ಮುಂದೆ ಅಂದ್ರೆ ಯಾವುದು ನಿಂತ ನೀರಲ್ಲ, ರಾಜಕೀಯವೂ ಬದಲಾಗುತ್ತೆ, ಸರ್ಕಾರವೂ ಬದಲಾಗುತ್ತೆ, ಅಧಿಕಾರವೂ ಬದಲಾಗತ್ತೆ. ಯಾರು ಶಾಶ್ವತವಾಗಿ ಉಳಿಯೋದಿಲ್ಲ. ಆದ್ರೆ ಅವ್ರು ಮಾಡೋದಂತ ಕೆಲ್ಸಗಳು, ಅದು ಒಳ್ಳೆ ಕೆಲ್ಸಗಳೇ ಇರ್ಲಿ ಕೆಟ್ಟ ಕೆಲ್ಸಗಳೇ ಇರ್ಲಿ, ಅದು ನಿಂತತ್ತೆ. ಆ ನಿಲ್ಲುವಿಕೆ ಅವರನ್ನ ಯಾವ ದೃಷ್ಟಿಕೋನದಲ್ಲಿ ನೋಡತ್ತೆ ಅಂದ್ರೆ, ಇಂದಿರಾ ಗಾಂಧಿ ಅವರನ್ನ ತುರ್ತು ಪರಿಸ್ಥಿತಿ ಹೇಗ್ ನೋಡುತ್ತೋ ಈಗಿನ ಸರ್ಕಾರ ಮತ್ತು ಈಗ ಆಡಳಿತ ನಡೆಸೋರನ್ನ ಇನ್ನು ಸ್ವಲ್ಪ ವರ್ಷಗಳ ನಂತರದಲ್ಲಿ ಅದೇ ರೀತಿಯಾಗಿ ನೋಡುವ ಕಾಲ ದೂರ ಇಲ್ಲ. ಆದ್ರೆ ಅಲ್ಲಿ ತನಕ ಎಲ್ಲವನ್ನ ಸಹಿಸ್ಕೊಳ್ಬೇಕಿದೆ ಅಷ್ಟೇ.
ಇವಿಷ್ಟು ಈ ದಿನದ ಪ್ರಮುಖವಾದಂತ ದಿನ ಸಮಾಚಾರ ಆಗಿತ್ತು. ಎಲ್ಲ ವಿಚಾರಗಳನ್ನ ವಿವರದ ಜೊತೆಗೆ ನಿಮ್ಮ ಮುಂದೆ ಇಟ್ಟಿದ್ವಿ. ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದ್ರೆ ಈ ಕೆಳಗೆ ಈಗಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ಬೆಲ್ ಐಕನ್ ಅನ್ನ ಒತ್ತಿ, ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈ ಕಾರ್ಯಕ್ರಮದ ಬಗ್ಗೆ ತಮಗೆ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಅದನ್ನೂ ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ನಮಸ್ಕಾರ.